ನಮಸ್ಕಾರ. ಕನ್ನಡಕ್ಕಾಗಿ ಧ್ವನಿ ಎಂಬ ಸ್ಪರ್ಧೆಯು ಈ ದಿನ ಮುಕ್ತಾಯವಾಗ್ತಾ ಇದೆ. ತಮ್ಮ ಸುಂದರ ಧ್ವನಿಯಿಂದ ಕನ್ನಡವನ್ನು ಪ್ರೀತಿಸಿದ ನಿಮಗೆಲ್ಲರಿಗೂ ಮನದಾಳದ ಧನ್ಯವಾದಗಳು. ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಪ್ರೀತಿಪೂರ್ವಕ ಧನ್ಯವಾದಗಳು. ನಿಮ್ಮ ಪ್ರೀತಿ, ಸಹಕಾರ ಮತ್ತು ಕನ್ನಡದ ಮೆಚ್ಚುಗೆ ಈ ಸ್ಪರ್ಧೆಗೆ ನಿಜವಾದ ಅರ್ಥ ನೀಡಿದೆ. ಪ್ರತಿ ಧ್ವನಿಯೂ ಕನ್ನಡದ ಮಧುರತೆಯನ್ನು ಹರಡಿದಂತಿದೆ. ಸ್ಪರ್ಧೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ಸಹಕರಿಸಿದ ಎಲ್ಲ ಸ್ಪರ್ಧಿಗಳು ಮತ್ತು ಪ್ರೇಕ್ಷಕರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಹೇಳುತ್ತಾ ಇದ್ದೇನೆ. ಕನ್ನಡದ ಧ್ವನಿ ಇಂತಹ ಉತ್ಸಾಹದೊಂದಿಗೆ ಇನ್ನೂ ದೂರ ಮೊಳಗಲಿ ಎಂಬುದು ನಮ್ಮ ಹಾರೈಕೆಯಾಗಿದೆ. ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು ಎಲ್ಲರಿಗೂ. ಕನ್ನಡದ ಹೃದಯದಿಂದ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಮ್ಮ ಅಂಗನವಾಡಿ ಚಾಲೆಂಜ್. ಧನ್ಯವಾದಗಳು. ಮುಂದಿನ ಸ್ಪರ್ಧೆಯನ್ನು ಇಲ್ಲೇ ಮುಂದೆ ಇಟ್ಟಿದ್ದೇನೆ.
ನನ್ನ ಹೆಸರು ಶಾಂತಲಾ ಭಟ್ಟ, ಊರು ಯಲ್ಲಾಪುರ. ಕನ್ನಡ ಮಾತೆಗೆ ನಮಿಸುತ್ತಾ ಒಂದು ಹಾಡನ್ನು ಹೇಳ್ತೇನೆ. ನಡೆ ಕನ್ನಡ ನುಡಿ ಕನ್ನಡ ಪ್ರಾಣದುಸಿರು ಕನ್ನಡ, ಮನ ಕನ್ನಡ ತನು ಕನ್ನಡ ಕನ್ನಡ ಸಿರಿ ಕನ್ನಡ, ಮನ ಕನ್ನಡ ತನು ಕನ್ನಡ ಕನ್ನಡ ಸಿರಿ ಕನ್ನಡ. ನಡೆ ಕನ್ನಡ ನುಡಿ ಕನ್ನಡ ಪ್ರಾಣದುಸಿರು ಕನ್ನಡ, ಮನ ಕನ್ನಡ ತನು ಕನ್ನಡ ಕನ್ನಡ ಸಿರಿ ಕನ್ನಡ, ಕನ್ನಡ ಸಿರಿ ಕನ್ನಡ. ಮಧ್ವ ಬಸವ ಹನುಮ ಕನಕ ಬಾಳಿ ಬೆಳೆದ ನಾಡು, ಮಧ್ವ ಬಸವ ಹನುಮ ಕನಕ ಬಾಳಿ ಬೆಳೆದ ನಾಡು, ರನ್ನ ಪಂಪ ಕುಮಾರ ವ್ಯಾಸ ಕವಿ ಪುಂಗವರ ಬೀಡು, ರನ್ನ ಪಂಪ ಕುಮಾರ ವ್ಯಾಸ ಕವಿ ಪುಂಗವರ ಬೀಡು. ಸರ್ವಧರ್ಮ ಸಮನ್ವಯದ ಸುಂದರ ಬಂಧುರ ತಾಣ, ಸರ್ವಧರ್ಮ ಸಮನ್ವಯದ ಸುಂದರ ಬಂಧುರ ತಾಣ, ಪ್ರಕೃತಿ ಸೊಬಗು ಶಿಲ್ಪಕಲೆಯ ಹೊನ್ನ ಕಲಶ ತಾಣ, ಪ್ರಕೃತಿ ಸೊಬಗು ಶಿಲ್ಪಕಲೆಯ ಹೊನ್ನ ಕಳಶ ತಾಣ. ನಡೆ ಕನ್ನಡ ನುಡಿ ಕನ್ನಡ ಪ್ರಾಣದುಸಿರು ಕನ್ನಡ, ಮನ ಕನ್ನಡ ತನು ಕನ್ನಡ ಕನ್ನಡ ಸಿರಿ ಕನ್ನಡ, ಕನ್ನಡ ಸಿರಿ ಕನ್ನಡ. ತೆಂಗು ಕಂಗು ಮಾವು ಬಾಳೆ ಕನ್ನಡ ನೆಲ ಕಾಮಧೇನು, ತೆಂಗು ಕಂಗು ಮಾವು ಬಾಳೆ ಕನ್ನಡ ನೆಲ ಕಾಮಧೇನು, ಜಾಜಿ ಸಂಪಿಗೆ ಚಲುವ ಮಲ್ಲಿಗೆ ಕನ್ನಡ ಹೂಜೇನು, ಜಾಜಿ ಸಂಪಿಗೆ ಚಲುವ ಮಲ್ಲಿಗೆ ಕನ್ನಡ ಹೂಜೇನು. ಕನ್ನಡ ನೆಲ ಕನ್ನಡ ಕುಲ ಪುಣ್ಯ ತೀರ್ಥವೇ ಮಗೆ, ಕನ್ನಡ ನೆಲ ಕನ್ನಡ ಕುಲ ಪುಣ್ಯ ತೀರ್ಥವೇ ಮಗೆ, ಕನ್ನಡ ಕುಲ ಕನ್ನಡ ನೆಲ ಭಯ ರಕ್ಷೆಯ ಮಗೆ, ಕನ್ನಡ ಕುಲ ಕನ್ನಡ ನೆಲ ಭಯ ರಕ್ಷೆಯ ಮಗೆ. ನಡೆ ಕನ್ನಡ ನುಡಿ ಕನ್ನಡ ಪ್ರಾಣದುಸಿರು ಕನ್ನಡ, ಮನ ಕನ್ನಡ ತನು ಕನ್ನಡ ಕನ್ನಡ ಸಿರಿ ಕನ್ನಡ, ಮನ ಕನ್ನಡ ತನು ಕನ್ನಡ ಕನ್ನಡ ಸಿರಿ ಕನ್ನಡ. ನಮ್ಮ ಉಸಿರ ಕೊನೆಯವರೆಗೂ ನಾಡು ನುಡಿಗೆ ನಮಿಸುವ, ನಮ್ಮ ಉಸಿರ ಕೊನೆಯವರೆಗೂ ನಾಡು ನುಡಿಗೆ ನಮಿಸುವ, ಮರಳಿ ಜನ್ಮ ಬಯಸುತ್ತಲೇ ಕರುನಾಡಲಿ ಜನಿಸುವ, ಮರಳಿ ಜನ್ಮ ಬಯಸುತ್ತಲೇ ಕರುನಾಡಲಿ ಜನಿಸುವ. ನಡೆ ಕನ್ನಡ ನುಡಿ ಕನ್ನಡ ಪ್ರಾಣದುಸಿರು ಕನ್ನಡ, ಮನ ಕನ್ನಡ ತನು ಕನ್ನಡ ಕನ್ನಡ ಸಿರಿ ಕನ್ನಡ, ಮನ ಕನ್ನಡ ತನು ಕನ್ನಡ ಕನ್ನಡ ಸಿರಿ ಕನ್ನಡ, ಕನ್ನಡ ಸಿರಿ ಕನ್ನಡ, ಕನ್ನಡ ಸಿರಿ ಕನ್ನಡ. ಧನ್ಯವಾದಗಳು.